ವೀಕ್ಷಕರೇ, ನೀವು ಹತ್ತಾರು ಸಿನಿಮಾಗಳಲ್ಲಿ ಇಲ್ಲವೇ ಯಾವುದಾದರೂ ನ್ಯೂಸ್ ಚಾನೆಲ್ನಲ್ಲಿ serial killer ಕುರಿತು ಕೇಳಿರುತ್ತೀರಿ ಅಥವಾ ಯಾವುದಾದರೂ ಪೇಪರ್ನಲ್ಲಿ ಹತ್ತಾರು ವರ್ಷದ ಹಿಂದೆ ನಡೆದಿದ್ದ ಪ್ರಕರಣವನ್ನು ಪೊಲೀಸರು ಕೊನೆಗೂ ಪತ್ತೆ ಮಾಡಿ ಆರೋಪಿಗೆ ಶಿಕ್ಷೆ ವಿಧಿಸುವ ಘಟನೆಗಳು ನಡೆದಿರುವುದು ವರದಿಯಾಗಿರುತ್ತದೆ. ಸೀರಿಯಲ್ ಕಿಲ್ಲರ್ಗಳೆಂದರೆ ಒಂದೇ ರೀತಿ ಕೊಲೆ ಮಾಡುವ ಮಾನಸಿಕ ಕಾಯಿಲೆ ಹೊಂದಿರುವವರು. ಈಗ ಇಂತಹದ್ದೇ ಘಟನೆಯೊಂದು ಬೆಳಕಿಗೆ ಬಂದಿದ್ದು, ಆತನ ಕತೆ ಕೇಳಿ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಅಷ್ಟಕ್ಕೂ ಯಾರು ಈ ಕೊಲೆಗಾರ, ಆತನ ಕತೆ ಏನು, ಯಾಕಾಗಿ ಆತ ಕೊಲೆಗಾರನಾಗಿ ಬದಲಾದ ಎಂಬ ಮಾಹಿತಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಇದು ಉತ್ತರ ಪ್ರದೇಶದ ಸಣ್ಣ ಹಳ್ಳಿಯೊಂದರಲ್ಲಿ ನಡೆದಿದ್ದ ಘಟನೆ. ಅಲ್ಲಿ ಸಾಲು ಸಾಲು ಮಹಿಳೆಯರು ಶವವಾಗಿ ಸಿಕ್ಕ ಬಳಿಕ ಈಗ ಕೊಲೆಗಾರ ಸಿಕ್ಕಿಬಿದ್ದಿದ್ದಾನೆ. ಬರೋಬ್ಬರಿ ಹದಿಮೂರು ತಿಂಗಳಲ್ಲಿ ಒಂದೇ ಪ್ರದೇಶದ ಒಂಬತ್ತು ಮಂದಿ ಮಹಿಳೆಯರು ಶವವಾಗಿ ಪತ್ತೆಯಾಗಿದ್ದರು. ಈ ಕೊಲೆಗಳೆಲ್ಲ ಒಬ್ಬನೇ ಮಾಡಿದ್ದ. ಬರೇಲಿಯ ಸರಣಿ ಹಂತಕ ಆತನಿಂದ ಮಹಿಳೆಯರು ಹೊಲಗಳಿಗೆ ತೆರಳುವುದು ಇರಲಿ, ಮನೆಯಿಂದ ಹೊರಬರಲು ಹಿಂದೇಟು ಹಾಕುವಂತಾಗಿತ್ತು. ಆದರೆ ಅಂತಿಮವಾಗಿ ಆತ ತಾನು ಐವರು ಮಹಿಳೆಯರ ಕೊಲೆಗೆ ಕಾರಣ ಎಂದು ಒಪ್ಪಿಕೊಂಡಿದ್ದಾರೆ. ಆದರೆ ಉಳಿದ ನಾಲ್ಕು ಮಹಿಳೆಯರ ಕೊಲೆ ಹಿಂದೆ ಆತನ ಕೈವಾಡವಿದೆ ಎಂಬ ಶಂಕೆ ಇದ್ದರೂ ಆತ ಇದಕ್ಕೂ ನನಗೂ ಸಂಬಂಧವಿಲ್ಲ ಎನ್ನುತ್ತಿದ್ದಾನೆ. ಹಾಗಾದರೆ ಯಾರಾತ, ಈ ಕೊಲೆ ಮಾಡಿದ್ದೇಕೆ ಎಂಬುದರ ಬಗ್ಗೆ ವಿಸ್ತಾರವಾಗಿ ತಿಳಿತಾ ಹೋಗೋಣ. ಇಲ್ಲಿ ಕೊಲೆ ಮಾಡಿರುವ ವ್ಯಕ್ತಿ ಮೂವತ್ತೈದು ವರ್ಷದ ಕುಲ್ದೀಪ್ ಕುಮಾರ್ ಎಂಬಾತ ಮಾನಸಿಕ ಸಮಸ್ಯೆ ಹೊಂದಿರುವ ವ್ಯಕ್ತಿ. ಆದರೆ ನಲವತ್ತರಿಂದ ಐವತ್ತೈದು ವರ್ಷದ ಮಹಿಳೆಯರೇ ಆತನ ಟಾರ್ಗೆಟ್. ಹೊಲದಲ್ಲಿ ಕೆಲಸ ಮಾಡುವವರು, ಮನೆಯಲ್ಲಿ ಒಬ್ಬರೇ ಇರುವವರು ಆತನ ಕಣ್ಣಿಗೆ ಬಿದ್ದರೆ ಅವರ ಕತೆ ಮುಗಿದಂತೆ. ಆತ ಮೊದಲ ಬಾರಿಗೆ ನಲವತ್ತೈದು ವರ್ಷದ ಮಹಿಳೆಯನ್ನ ಕಬ್ಬಿನ ಗದ್ದೆಯಲ್ಲಿ ಉಸಿರುಗಟ್ಟಿಸಿ ಕೊಂದಿದ್ದ. ಆತ ಕೊಲೆ ಮಾಡಿದ್ದ ಬಹುತೇಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಸಹ ಎಸಗಿದ್ದ ಎಂದು ತಿಳಿದು ಬಂದಿದೆ. ಈ ಕಬ್ಬಿನ ಗದ್ದೆಯಲ್ಲಿ ಸಿಕ್ಕ ಶವವನ್ನು ಆಕೆಯ ಗಂಡ ಗುರುತು ಹಿಡಿದಿದ್ದ. ಇದು ಆತನ ಮೊದಲ ಕೊಲೆಯಾಗಿತ್ತು. ಆದರೆ ಅಷ್ಟರವರೆಗೆ ಯಾರಿಗೂ ಈತನ ಮೇಲೆ ಕಿಂಚಿತ್ತೂ ಅನುಮಾನ ಬಂದಿರಲಿಲ್ಲ. ಹೀಗೆ ಒಂದೇ ವರ್ಷದ ಅವಧಿಯಲ್ಲಿ ಒಂಬತ್ತು ಮಂದಿ ಮಹಿಳೆಯರು ಶವವಾದರು. ಆದರೆ ಆತ ಮಾತ್ರ ಯಾರಿಗೂ ಸಿಗಲಿಲ್ಲ. ಆತನ ಮನಸ್ಥಿತಿ ಎಷ್ಟು ಹದಗೆಟ್ಟಿತ್ತು ಎಂದರೆ ಆತ ಕೊಲೆ ಮಾಡಿದ ಬಳಿಕ ಶವದಿಂದ ಏನಾದರೂ ಒಂದನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಕೆಲವೊಮ್ಮೆ ಚಿನ್ನಾಭರಣ, ಬಟ್ಟೆಯ ಪೀಸ್, ಚಪ್ಪಲಿ, ಕೂದಲು ಹೀಗೆ ಏನಾದರೊಂದು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟುಕೊಳ್ಳುತ್ತಿದ್ದ. ಆತ ಮಾಡಿದ್ದ ಎಲ್ಲ ಕೊಲೆಗಳು ಒಂದೇ ರೀತಿ ಇದ್ದವು. ಎಲ್ಲ ಕೊಲೆಯಲ್ಲೂ ಉಸಿರುಗಟ್ಟಿಸಿ ಕೊಲೆ ಮಾಡಿ ಬಟ್ಟೆಗಳನ್ನು ಕಿತ್ತು ಎಸೆಯುತ್ತಿದ್ದ.
ಜುಲೈ ತಿಂಗಳಿನಲ್ಲಿ ನಲವತ್ತೈದು ವರ್ಷದ ಅನಿತಾ ಎಂಬಾಕೆಯನ್ನು ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ. ಕಬ್ಬಿನ ಗದ್ದೆಯಲ್ಲಿ ಆಕೆ ಶವ ಸಿಕ್ಕಿತ್ತು. ಬ್ಯಾಂಕ್ಗೆ ಹೋಗಿ ಬರುವಾಗ ಆತ ಅಡ್ಡ ಹಾಕಿ ಕೊಲೆ ಮಾಡಿದ್ದ. ಇದು ಸಹ ಸರಣಿ ಕೊಲೆಗಾರ ಕೈವಾಡ ಎಂದು ತಿಳಿದ ಪೊಲೀಸರು ತಮ್ಮ ತನಿಖೆ ಚುರುಕುಗೊಳಿಸಿದ್ದರು. ಸುಮಾರು ಮುನ್ನೂರು ಮಂದಿ ಪೊಲೀಸರು ಆತನ ಹಿಂದೆ ಬಿದ್ದಿದ್ದರು. ಆತನ ರೇಖಾಚಿತ್ರ ಬಿಡುಗಡೆ ಮಾಡಲಾಗಿತ್ತು. ಇದಾಗಿ ಕೆಲವೇ ದಿನದಲ್ಲಿ ಆತನ ಪತ್ತೆಯೂ ಆಗಿತ್ತು. ಆರೋಪಿಯ ಹಿಡಿದು ತನಿಖೆ ಆರಂಭಿಸಿದಾಗ ಆತನ ವಿಕೃತಿ ಬಯಲಿಗೆ ಬಂದಿದೆ. ಆತ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿರುವುದು ಸಹ ಇಲ್ಲಿ ತಿಳಿದು ಬಂದಿದೆ. ಆತ ಚಿಕ್ಕವನಾಗಿದ್ದಾಗಿನಿಂದ ಇಂತಹ ಕೃತ್ಯ ನೋಡುತ್ತಾ ಬಂದಿದ್ದ. ತಂದೆ ಯಾವಾಗಲೂ ತಾಯಿಗೆ ಹೊಡೆಯುತ್ತಿದ್ದರು. ಎರಡನೇ ಮದುವೆಯಾಗಿದ್ದ ತಂದೆ ಮೊದಲ ಪತ್ನಿಯನ್ನು ಕೊಲೆ ಮಾಡಿದ್ದ. ಇದೆಲ್ಲವನ್ನೂ ಆತ ಕಣ್ಣಾರೆ ಕಂಡು ಮಾನಸಿಕ ಯಾತನೆ ಅನುಭವಿಸಿದ್ದ. ಇದಾಗಿ ಖಿನ್ನತೆಗೆ ಒಳಗಾದ ಆತ ಮುಂದೆ ಸರಣಿ ಹಂತಕನಾಗಿ ಬದಲಾಗಿಬಿಟ್ಟ. ತನ್ನ ತಂದೆಯ ಕ್ರೌರ್ಯ ನೋಡಿದ್ದ ಆತ ಮನೆ ಬಿಟ್ಟು ಬಂದಿದ್ದ. ಬಳಿಕ ಮಹಿಳೆಯರ ಕಂಡರೆ ಉರಿದು ಬೀಳುತ್ತಿದ್ದ. ಆತನ ಸ್ಥಿತಿಗೆ ಮಹಿಳೆಯರೇ ಕಾರಣ ಎಂದು ಆತನಲ್ಲಿ ಮರೆಯಲಾಗದ ಗಾಯವಾಗಿತ್ತು. ಹೀಗಾಗಿ ಆತ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಕೊಲೆ ಮಾಡಲು ಮುಂದಾಗಿದ್ದ. ನಾವು ಈ ಪ್ರಕರಣದಲ್ಲಿ ಮಕ್ಕಳ ಮನಸ್ಸಿನ ಮೇಲೆ ಯಾವ ಅಂಶ ಪರಿಣಾಮ ಬೀರಿದರೆ ಅವರು ಈ ರೀತಿಯಾಗಿ ಬದಲಾಗುತ್ತಾರೆ ಎಂಬುದನ್ನು ನೋಡಬಹುದು. ಆತ ಬಾಲ್ಯದಲ್ಲಿ ಅನುಭವಿಸಿದ ನೋವು ಮುಂದೆ ಕೊಲೆಗಾರನನ್ನಾಗಿ ಬದಲಾಯಿಸಿದೆ. ಹಾಗಾದರೆ ಇದಕ್ಕೆ ಕಾರಣ ಏನಿರಬಹುದು? ಒಬ್ಬ ವ್ಯಕ್ತಿ ಬಾಲ್ಯದಲ್ಲಿ ಕೆಟ್ಟ ದಿನಗಳನ್ನು ಕಳೆದಿದ್ದರೆ ಆತ ಸಮಾಜದ ವಿರುದ್ಧ ನಿಂತುಕೊಳ್ಳುತ್ತಾನೆ. ಅವರು ಭಾವನಾತ್ಮಕ ಸಮಸ್ಯೆಗಳನ್ನು ಹೊಂದಿರುತ್ತಾರೆ. ಕೆಟ್ಟ ಬಾಲ್ಯವು ಒಬ್ಬ ಪೋಷಕರು ಸಾಯುವುದು, ನಿಂದನೀಯ ಮತ್ತು ಮದ್ಯಪಾನಿ ತಂದೆ, ಪೋಷಕರ ಸಂಬಂಧ ಸರಿಯಾಗಿ ಇಲ್ಲದೇ ಇರುವುದು, ಇದೆಲ್ಲ ಅವರ ಮನಸ್ಸಿನಲ್ಲಿ ಅಡಗಿ ಗಾಢವಾದ ಇಂಪ್ಯಾಕ್ಟ್ ಮಾಡಿರುತ್ತದೆ. ಮುಂದೆ ಯಾವುದೋ ಒಂದು ಘಟ್ಟದಲ್ಲಿ ಅವರಿಗೆ ಟ್ರಿಗರ್ ಆದಾಗ ಸುಪ್ತಚೇತನದ ಈ ಅಂಶ ಹೊರಗೆ ಬರುತ್ತದೆ. ಆಗ ಆತನ ವರ್ತನೆ ಬದಲಾಗುತ್ತದೆ. ಆತ ಮೃಗೀಯ ವರ್ತನೆ ತಾಳುತ್ತಾನೆ ಎಂದು ಸೈಕಾಲಜಿಸ್ಟ್ಗಳು ಹೇಳುತ್ತಾರೆ. ಸಿಂಗಲ್ ಪೇರೆಂಟಿಂಗ್, ಮನೆಯ ವಾತಾವರಣ, ಪೋಷಕರಿಂದ ಗಲಾಟೆ, ಒತ್ತಡ, ತೀವ್ರ ಹಲ್ಲೆಗೆ ಒಳಗಾದಂತಹ ಮಕ್ಕಳು ಮುಂದೆ ಫೆರೋಷಿಯಸ್ ವರ್ತನೆಗೆ ಒಳಗಾಗುವುದು ನಾವು ನೋಡಬಹುದು. ಅಪರಾಧ ಕೃತ್ಯದಲ್ಲಿ ಭಾಗಿಯಾಗುವ ಬಹುತೇಕ ಮಂದಿ ಬಾಲ್ಯದಲ್ಲಿ ಇಂತಹ ಯಾವುದಾದರೂ ಸಮಸ್ಯೆಗೆ ಒಳಗಾಗಿರುತ್ತಾರೆ ಎಂದು ಸೈಕಾಲಜಿಸ್ಟ್ಗಳು ಹೇಳಿದ್ದಾರೆ. ಪೋಷಕರು ತಮ್ಮ ಮಕ್ಕಳ ಮುಂದೆ ಮಾಡುವಂತಹ ಕೆಲವು ಚಟುವಟಿಕೆಗಳಿಂದ ಮಕ್ಕಳ ಭವಿಷ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ಯಾರೂ ಕೂಡ ಊಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳ ಮುಂದೆ ಸನ್ಮಾರ್ಗದಲ್ಲಿ ನಡೆದು ಮಕ್ಕಳನ್ನು ಉತ್ತಮವಾದ ಭವಿಷ್ಯದ ಕಡೆ ನಡೆಸಿದರೆ ಸಮಾಜದಲ್ಲಿ ಯಾವ ರೀತಿಯ ಹಂತಕರು ಕೂಡ ಹುಟ್ಟಿಕೊಳ್ಳುವುದಿಲ್ಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.